ಇತ್ತೀಚೆಗಷ್ಟೇ ದೆಹಲಿಯ consumercourt ಪ್ರತಿಷ್ಠಿತ ಕಂಪನಿಯಾದ ರಿಲಯನ್ಸ್ ಟ್ರೆಂಡ್ ಇವರ ಮೇಲೆ ಕೇವಲ ಏಳು ರೂಪಾಯಿನ ಕ್ಯಾರಿ ಬ್ಯಾಗ್ನ ಬದಲಿಗೆ ಮೂರು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದೆ. ಇಲ್ಲಿ ನಡೆದ ವಿಷಯ ಏನಂದ್ರೆ, ರಿಲಯನ್ಸ್ ಟ್ರೆಂಡ್ ಇವರು ತಮ್ಮ ಶಾಪಿಂಗ್ ಬಿಲ್ಲಿನಲ್ಲಿ ಕ್ಯಾರಿ ಬ್ಯಾಗಿನ ಮೇಲೆ ಏಳು ರೂಪಾಯಿಯ ಚಾರ್ಜ್ ಅನ್ನು ಮಾಡಿರುತ್ತಾರೆ. ಈ ವಿಷಯವಾಗಿ ರಿಲಯನ್ಸ್ ಟ್ರೆಂಡಿನ ಓರ್ವ ಗ್ರಾಹಕ ಕನ್ಸ್ಯೂಮರ್ ಕೋರ್ಟ್ನಲ್ಲಿ ಕಂಪ್ಲೇಂಟನ್ನು ಮಾಡ್ತಾನೆ. ಕನ್ಸ್ಯೂಮರ್ ಕೋರ್ಟಿನ ಆದೇಶದಂತೆ ಮೂರು ಸಾವಿರ ರೂಪಾಯಿ ದಂಡವನ್ನು reliancetrends ಆ ಗ್ರಾಹಕನಿಗೆ ನೀಡುವಂತಾಯಿತು. ಸಾಮಾನ್ಯ ಪ್ರಜೆಗಳಾದ ನೀವು ಕೂಡ ನಿಮ್ಮ ಹಕ್ಕು, ನಿಮ್ಮ ಅಧಿಕಾರವನ್ನ ತಿಳಿಯಬೇಕಿದೆ. ಯಾವುದೇ ಸ್ಟೋರ್ ಅಥವಾ ಶಾಪಿಂಗ್ ಮಾಲ್ ಅಥವಾ ಅಲ್ಲಿನ ಯಾವುದೇ ಬ್ರ್ಯಾಂಡ್ ಕ್ಯಾರಿ ಬ್ಯಾಗಿನ ಮೇಲೆ ಹಣ ತಕ್ಕೊಳ್ಳುವಂತಿಲ್ಲ. ಇದು ಇಲ್ಲೀಗಲ್ ಆಗಿರುತ್ತದೆ. ಆದರೆ ಇಲ್ಲಿ ಒಂದು ಸಣ್ಣ ಕಂಡೀಷನ್ ಇದೆ. ಒಂದು ವೇಳೆ ಕಂಪನಿಯ ಕ್ಯಾರಿ ಬ್ಯಾಗಿನ ಮೇಲೆ ಅವರ ಬ್ರ್ಯಾಂಡ್ ಲೋಗೋ ಇಲ್ಲದಿದ್ದರೆ ಆಗ ಅವರು ಕ್ಯಾರಿ ಬ್ಯಾಗಿನ ಹಣ ತಕ್ಕೊಳ್ಳಬಹುದು. ಒಂದು ವೇಳೆ ಕ್ಯಾರಿ ಬ್ಯಾಗಿನ ಮೇಲೆ ಬ್ರ್ಯಾಂಡ್ ಲೋಗೋ ಇದ್ದಲ್ಲಿ ಅವರು ನಿಮ್ಮಿಂದ ಒಂದು ರೂಪಾಯಿ ಕೂಡ ತಕ್ಕೊಳ್ಳುವಂತಿಲ್ಲ. ಒಂದು ವೇಳೆ ಚಾರ್ಜ್ ಮಾಡಿದಲ್ಲಿ ಈ ನಂಬರ್ನ ಮೇಲೆ ಕಂಪ್ಲೇಂಟನ್ನು ನೀಡಿ. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೂ ತಮ್ಮ ಅಧಿಕಾರವನ್ನು ತಿಳಿಸಿ.